ಏನ್ ಮಾಡ್ತಿದ್ದಿಲ್ಲ?
ಏನಿಲ್ಲ ಕಣಜ್ಜಿ, ಕೂತಿದೆ.
ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ, ಯಾವ ಕೆಲ್ಸಕ್ಕೆ ಹೋಗನೆ, ಯಾರಿಗೋ ಹೇಳಿವ್ನಿ ಹೋಗ್ಬೇಕು.
ಅಲ್ಲಕಲ್ಲ, ಹೇಳಿನಿ ಹೇಳಿನಿ ಅಂತ ಕುತ್ಕೊಂಡ್ರೆ ಅವರೇ ಹುಡುಕ ಬಂದು ಕೊಟ್ಟಾರ ಕೆಲ್ಸ. ಹುಡುಕ್ಬೇಕು, ಒಂದಲ್ಲ ಇನ್ನೊಂದು ಮಾಡ್ಬೇಕು, ಅದೇ ಆಗ್ಬೇಕು ಇದೇ ಬೇಕು ಅಂದ್ರೆ ಹಂಗಂದ್ರೆ ಹೆಂಗತ್ತತ್ಲೆ?
ಹೇಳ್ತಾ ಇಲ್ವಜ್ಜಿ ಹೋಗಿದೆ ಅಂತ, ಇನ್ನೇನು ಮಾಡನೆ?
ಸರಿ ಕಣ ಹಾಕು. ಅಲ್ಲ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ಯಾ ಕಣ. ಹಂಗಲ್ಲ ಕಲ, ಒಂಚೂರಾರೇ ಬುದ್ಧಿ ಬೇಡವಾ ನಿನ್ಗೆ? ಅವಳು ಕೆಲ್ಸಕ್ಕೆ ಹೋಗೋದು ಹೆಂಗ್ಸು, ನೀನು ಮನೇಲಿ ಮನೆ ಕಳೋದು. ನೋಡಿದವ್ರು ಏನನ್ನಕ್ಕಿಲ್ಲ ಚಂದ ಅಂದಾರ.
ಅಲ್ಲ, ನೋಡೋರು ಬಿಡೋರು ಮಾತಾಡೋರು ಕೊಟ್ಟಾರ ನಮಗೆ ಕಷ್ಟಕ್ಕೆ ಕೊಟ್ಟಾರಜ್ಜಿ, ಹೇಳ್ತೀಯಲ್ಲ.
ಅಲ್ಲಕಲ್ಲ, ನಿನ್ ಕಷ್ಟ ಸುಖ ನಾನು ನೋಡೇ ಇಲ್ವಂಗಾರೆ? ಅದು ಯಾವ ನ್ಯಾಲ್ಗೆಲ್ ಮಾತಾಡಿ ನ್ಯಾಲ್ಗೆ ಎಕಡೆ ಹೋದು ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ, ಬಾಯಿಗೆ ಬಂದಂಗೆ ಓದಾಕ್ಬಿಡ್ತೀನಿ ನನ್ನ ಹತ್ರ ಗೋವಿಂದ.
ಅಲ್ಲ ಕಣಜ್ಜಿ, ಯಾಕಜ್ಜಿ ಮಾತಾಡಿ ನೀನು? ಯಾಕಜ್ಜಿ ಬುದ್ಧಿ ಇದೊಳೆ ಸರಿ ಕಣಜ್ಜಿ, ಒಳ್ಳೆ ಬಣ್ಣೆ ಹೊಡಿತೀಯ.
ಯಾವ ಬಣ್ಣ ಆಡರ್ಲ, ಯಾವ ಬಣ್ಣ ಆಡರು ನೀನು ಆಡ್ತಾರ ಸರಿಯಾ ನೀನು? ಅವಳು ಕೆಲ್ಸಕ್ಕೆ ಹೋಗೋದಂತೆ ಹೆಂಗ್ಸ್ ಕಡ್ದಿ, ನೀನು ನೀನು ಮನೇಲಿ ಮನೆ ಕಳದಂತೆ. ಚಂದಲ್ಲ ನೀನು ಬುದ್ಧಿ ಕಲ್ತಿರೋದು. ನೀನು ಆಣಿ ಹೊಲ್ಗೆಟ್ ಅಂದರು ಮೊದಲೊಳ್ಳೆ ಕೆಲಸ ಬಿಡಿಸ್ಬಿಟ್ಟು ನೀನು ಕೆಲಸ ಮಾಡು. ನೀನು ಮೊದಲು ಕೆಲಸ ಮಾಡೋದು ಕಲಿ ನೀನು ಮಾತಾಡುವ ಮಾತೆ.
ಸರಿ, ಈಗ ಅವಳು ಹೋಗೋದ್ರೆ ನಿನ್ಗೇನು ಪ್ರಾಬ್ಲಮ್ಮು? ನಿನ್ಗೇನು ಪ್ರಾಬ್ಲಮ್ ಹೇಳು.
ಅಯ್ಯೋ, ಅವಳು ಹೋದ್ರಯ್ಯ ನಿನಗೆ ತಂದು ಕೊಡ್ತಾಳೆ ಸಂಬಳವ, ನೀನು ನನ್ಗೆ ತಂದು ಕೊಡ್ತೀಯಲ್ಲ, ಅದಕ್ಕೆ ನಿನ್ ಕಲಿ ಸಂಬಳ ತೆಗೆಸ್ಕೊಂಡು ಮಡಿಕೊಳಮ ಅಂತ.
ಅಲ್ಲ ಕಣಜ್ಜಿ, ಏನಜ್ಜಿ ಹಂಗೆ ಮಾತಾಡಿ ನೀನು ದುರಂಕಾರದಲ್ಲಿ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು.
ಏನ್ ಮಾತಾಡರ್ಲ ಮತ್ತೆ ಬೊಗಳ್ತಾ ಇದ್ದೀನಿ ನೀನು? ಅವಳವ್ರೇನು ಸಮಸ್ಯೆ ನಿನ್ಗೆ ಅಂದ್ರೆ ಸಮಸ್ಯೆ ಇರೋದಕ್ಕೆ ಹೇಳ್ತಿರೋದು. ಕಂಬ್ಳಿಯ ಆ ಕಂಬ್ಳಿ ಸವಾಸ ಸರಿಲ್ಲ ನಿನ್ಗೆ, ಸರಿ ಅನ್ಸದ ಅಂತ ಗುರ್ಸಟಿ ಆಗಿರೋದಕ್ಕೆ ಮಗಳು ಬಾಳ್ನೆ ಮುರ್ದಿ ಮೂಲೆ ಕುಣ್ಸಿರಲ್ಲ ಅವಳು. ಅಂತದ್ರಲ್ಲಿ ನಿನ್ ಜೊತೆ ಅವಳು ಬಾಳ ಕುಟ್ಟಾಳೆ. ಅವಳು ಸವಾಸ ಅದೇ ಮೊದಲೇ ಹೇಳಿಲ್ವಾ, ಮಾಡಿದ್ರು ಸಜ್ಜನರು ಸವಾಸ ಮಾಡ್ಬೇಕು, ದುರ್ಜನರು ಸವಾಸ ಮಾಡಿದ್ರೆ ಎತ್ಕೊ ಲೆಕ್ಕಕ್ಕೆ ಬರಕಿಲ್ಲ ಅಂತ. ಜೊತೆ ಅರ್ಥ ಆಕಿಲ್ಲ ನಿನ್ಗೆ? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಎಲ್ಲ ಬಿಡ್ಸೇ ಹೇಳ್ತಾರೆ ಅವ್ನಿಗೆ.
ಏನು ಬಿಡ್ಸಿ ಹೇಳೋರು ಏನು? ನಾನು ಇರ್ತೀನಿ, ನಾನು ಕರೆಕ್ಟಾಗಿ ಅವಳಕತ್ತು ಹೋಗು. ಅವಳು ಯಾರ ಮಾತು ಕೇಳ್ಕೊಂಡು ಚಾಡಿ ಮಾತು ಕೇಳ್ಕೊಂಡು ಅದ್ಗೇಟ್ ಹೋಗಂತಾಳ. ಅಲ್ಲ ಕತೆ, ಓಹ್ ಕಂಪ್ಲೇಂಟ್ ಯಾಕೆ ಅದ್ಗಡ್ಸ್ಬಿಟ್ಟಳು?
ಯಾಕದ್ ಗೆಡ್ಸ್ಬಿಟ್ಟಾಳ ಹಂಗಾರೆ ನಾವೇ ಸರಿ ಇಲ್ವಾ, ಅವಳೇ ಸರಿಗಿದ್ದಾಳೆ.
ಹೆಂಗೋ ಕೆಲಸದ ಹೋದಾಗ ಕರ್ಕೊಂಡು ಸೇರ್ಸಿರೋಳು, ಅವಳೆ ಸರಿ ಕತ್ತು ಹೋಗು.
ಲೋ ಮಗನೇ, ಅನ್ಭವಿಸ್ತೀಕಲ್ಲ ನೀನು. ನಾನು ಹೇಳ್ತೇನೆ ಕೇಳ್ಕೊ, ನಾನು ಒಳ್ಳೆ ಮಾತಲ್ಲಿ ಹೇಳ್ತೇನೆ. ನೀನು ಅವಳು ಕೆಲಸ ಬಿಡಿಸ್ಬಿಟ್ಟು ಮನೇಲಿ ಲಕ್ಷಣವಾಗಿ ಇರ್ಸಿದ್ರೆ ಸರಿ ಆಯ್ತದೆ. ಇಲ್ಲ ಅಂದ್ರೆ ಮಾತ್ರ ಒಂದಲ್ಲ ಒಂದ್ ದಿವಸ ಕುತ್ಕೊಂಡು ಬಾಯ್ ಬಿಡ್ಕೋಬೇಕಾಯ್ತದೆ, ತಿಳ್ಕೊಬಿಡು. ಆಲೆ ಒಂದ್ಸತಿ ಅನ್ಭವಿಸಿದ್ಯಾ ನೀನು, ಇದೇನು ಹೊಸ್ತಲ್ಲ, ಅನ್ಭವಿಸಿದ್ಯ ಮಗನೇ. ನಾನು ಹೇಳೋದು ಕೇಳು, ಅರ್ಥ ಮಾಡ್ಕೊಂಡು ನೀನು ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊಂಡು ಹೋದ್ರೆ ನಿನಗೆ ಬಚಾವೈತಿಯೇ ಇಲ್ವಾ? ನೀನು ಅನ್ಭವಿಸ್ತೀಯಲ್ಲ, ನೀನು ಅನ್ಭವಿಸೋದು ಮಾತ್ರ ತಪ್ಪು ಸಾಕಾಕಿಲ್ಲ ಯಾರ ಕೈಲಿವೆ.
ನನ್ನ ಬಸ್ಸಲ್ಲಿ ಹೋಗಜ್ಜಿ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ ನೀನು. ಅದು ಯಾಕೆ ಗಾಡಿ ನಾನು ಎತ್ತಿಕೊಂಡ್ರೆ ಏನು ಮಾಡಬಾರ್ದು? ಮೊನ್ನೆ ಮಾಡಿದಳು, ಏನು ಮೋಸ ಮಾಡಿದಳು, ಏನು ಅಂಗಡಿ ಯಾಕೆ ಗಾಡಿ ನೀವು?
ಅಂಕಲ, ನೀನು ಇರ್ತಿತ್ತಾವು ನಿಂತವು ಆಸ್ತಿ ಬರ್ಸ್ಕೊಳಕಂಗ ಆಡ್ತೀವಿ. ಸಂಪಾದನೆ ಮಾಡಿದಿರಲ್ಲಪ್ಪ ಗಂಡು ಹೊರ್ತು ಸೇರ್ಕೊಂಡು ಅದನ್ನ ಆಸ್ತಿ ಬರ್ಸ್ಕೊಳಕ್ಕೆ ಅಂತಂಗ ಆಡ್ತೀವಿ. ಅದೇನು ಅಂತ ಮಾತು ಕಲ್ತಿದ್ಯೋ ಏನು ಆ ಭಗವಂತನಿಗೆ ಗೊತ್ತು ನೀನು ಮಾತಾಡೋ ಮಾತ್ಕೊಳ್ಳೋ ಅರ್ಥ.
ಇರೋದು ಮಾತಾಡ್ತೀನಲ್ಲ ಜಿ, ಅದಕ್ಕೆ ನಿಮ್ಗೆ ಆಯ್ಕಿಲ್ಲ.
ಅಂಕಲ, ನೀನು ಒಸಿಯಲ್ಲ, ಇರೋದ್ನೇ ಮಾತಾಡ್ತೀಯ ಕಣಪ್ಪ, ಇರೋದ್ನೇ ಮಾತಾಡ್ತೀಯ. ಕುತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ಗುಲಾಮ. ಹೇಳ್ದಷ್ಟ ಕೇಳಲ್ಲ, ಅವಳೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಬೇಡ ಅಂತ ಹೇಳ್ತಾರಲ್ಲ, ಹೇಳ್ರ ಅರ್ಥ ಆಕಿಲ್ವಲ್ಲ? ಹೇಳ್ರ ಅರ್ಥ ಆಯ್ತಲ್ವಾ? ತೋರಿಸ್ತಾಳಿರು ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತು ನಿನ್ಗೆ ಅವಳ ಬುದ್ಧಿ. ಒಂದಲ್ಲ ಒಂದ್ ದಿವಸ ತೋರಿಸ್ತಾಳೆ, ಆಗ ಗೊತ್ತಾಯ್ತದ ಅವಳ ಬುದ್ಧಿ. ತಿಳ್ಕೊಳ್ಳಿ ಸುಮ್ಕಿರು, ನನ್ಗೇನು ಏನಾರು ಮಾಡ್ಕೋಗು.
ಅಜ್ಜಿ, ನಾನು ಹೇಳ್ತೀನಿ ಕೇಳು, ಸುಮ್ಮನೆ ನನಗೆ ತಲೆಗೆಡ್ಸ್ಬಿಡ ನೀನು, ಆಯ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡು ನೀನು. ಸುಮ್ಮನೆ ಯಾಕೆ ನನ್ಗೆ ರೇಜ್ ಮಾಡಿ ನೀನು ಅಂತೇಳಿ ನೀನು ಹೇಳಿ ಮತ್ತೆ ಮಾದೇವನ್ಗೆ ಎಲ್ಲಾರು ಆಫೀಸಲ್ಲಿ ಕೆಲಸ ಕೊಡು ಅಂತ. ಅದಾಕಿಲ್ಲ ನಿನಗೆ, ಅದಾಕಿಲ್ಲ ಅಲ್ವಾ?
ನೋಡು ಬೇಡ, ಅದಿದಾನ ಮಾಡೇ ಇಲ್ವ ನನ್ನ ಮಗ?
ಮಾದೇವ ಏನು ಮಾಡಿಲ್ವಲ್ಲ ನಿನ್ಗೆ? ನಿಯತ್ತೆ ಇಲ್ವಲ್ಲ ನಿನ್ಗೆ? ಹತ್ತು ಪೈಸೆ ನಿಯತ್ನುವೆ ಉಳಿಸ್ಕೊಳ್ಳೋ ಯೋಗ್ಯತೆನೇ ಇಲ್ವಲ್ಲ ನಿನ್ಗೆ? ಅವ ಇದು ಆ ಪಾಟಿ ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅಂತೀಯಲ್ಲ ನೀನು?
ನೀನು ಹೇಳೋದು ನಮ್ಮ ಅಣ್ಣಿನ ಅಂತ ತಲೆ ಕೆಟ್ಟೋಗಿದ್ದು ನಿನಗೆ. ಏನೇನು ಮಾತಾಡ್ತೀಯಲ್ಲ ನೀನು? ನಾನು ಯಾವಾಗ ಹೇಳ್ದೆ ನಿನಗೆ?
ಹ್ಞೂ, ತಲೆ ಬೇರೆ ಕೆಟ್ಟೋಗ್ಬೇಕು ಅಂಕಲ. ಹೊಸಿಯ ನೀನು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿರೋದು. ನಂಗೆ ಲೂಜ್ ಬಂದ್ರೆ ಭಾಳ ತೋರಿಸ್ತೀಯ ನೀನು. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಮನೇಲಿ ನನ್ನ ಮಗನೇ ಕಿತ್ಕೋ. ಅದೇ ಸರಿಯಾಗಿ ಹೇಳ್ಬಿಡ್ತೀನಿ ನಾನು ಬಾಯಿಗೆ ಬಂದಂಗೆ.
ಸರಿ, ಏನು ಹೇಳ್ತಾ ಇದೀನಿ ನೀನೀಗ? ಏನು ತಲೆ ಕೆಟ್ಟೋಗಿದ್ದು ನಿನಗೆ? ಹೋಗು, ನಾನು ಇರ್ತೀವಿ ಮೇಲೆ ನಂಗೆ ನಂಬಿಕೆ ಇದೆ ಕಣೆ.
ಕೇಳೋದು ಏ ತೊಡಗಲ್ಲ ನನ್ನ ಮಗನೇ, ನಾನು ಹೇಳೋದು ಕೇಳು. ಮರುವಾದಿಂದ ನೀನು ಒಳ್ಳೇದು ಕೇಳ್ತೇನೆ. ನಿನ್ ದುರಂಕಾರ ಹುಸಿ ಕಮ್ಮಿ ಮಾಡ್ಕೊಂಡು ನಾನು ಯಾಕೆ ಹೇಳ್ತೇನೆ ಅಂತ ಅರ್ಥ ಮಾಡ್ಕೊ ನೀನು. ನಿನ್ಗೆ ಏನು ಮಾಡಿಲ್ವಲ್ಲ? ಮಗಿಗೆ ಹುಷಾರಿಲ್ಲದಾಗ ಹನ್ನೆರಡು ಲಕ್ಷ ಖರ್ಚು ಮಾಡಿ ಉಲ್ಸ್ನೇ ಇಲ್ವಲ್ಲ ನಾನು?
ಈಗ ನೀನು ಹೇಳ್ದೆ ಅಂದ್ಬಿಟ್ಟು ಈಗ ನಾನು ಅನುಮಾನ ಪಡ್ಬೇಕಾ ನಾನು ಇರ್ತಿ ಮೇಲೆ?
ಇಲ್ಲ, ನಿನ್ನ ಬಾಯಲ್ಲಿ ಮುನ್ನಾಕ ನಾನು ನಿನ್ನ ಇರ್ತೀಯ ಮನೆ ಕೊಡು, ನೀನು ಇರ್ತೀಯ ಅರ್ಧಿ ಬರ್ದಿ ಕಳಿಸ್ಬಿಡು ಅಂತ ಹೇಳಿದ್ನಲ್ಲ ನಾನು. ನಿನ್ಗೆ ಏನಾದ್ರು ಬಾಯಲ್ಲಿ ಮುನ್ನಾಕ ನೀನೆ ಓ ಕೆಲ್ಸಕ್ಕೆ ಹೋಗಕ್ಕಾಯ್ಕಿಲ್ಲ, ಯಾವ ಥರ ಆಗ್ತದೆ ನೋಡು, ಕೆಲಸ ಮಾಡಕ್ಕಾಯ್ಕಿವಲ್ಲ. ಅದಕ್ಕೆ ಎರ್ತಿ ಕೈಲಿ ಕೆಲಸ ಕಳಿಸ್ಬಿಟ್ಟು ಗೇಸ್ಕೊಂಡ್ ತಿನ್ಬೇಕು ಅಂತ ಮಾಡ್ಕೊಂಡು ಕೂತಿದ್ದಿಲ್ಲ ನೀನು? ಹಾ, ಮೊದ್ಲೇ ಆ ಕಾಂಬ್ಳಿ ಸಾವಾಸ ಸರಿಯಾಗಿತ್ತಲ್ಲ. ಮಗಳು ಬಾಳ್ನ ಮುರ್ಕೊ ಕೂತಾಳೆ ಗುರ್ಸಟ್ಟಿ. ಅವಳು ಅವಳು ಹಳೆ ಬುದ್ಧಿ ಹೇಳ್ಕೊಟ್ಟಲ್ಲ ಆತನ್ಗೆ. ಹಾ, ನೀನ್ ಎರ್ತಿ ಸರಿಯಾಗಿರೋಳೆ, ಸರಿಯಾಗಿಲ್ಲ ಅಂದ್ರೆ ನಾನು ನಿನ್ಗೆ ಯಾಕೆ ಮದುವೆ ಮಾಡ್ಕೊ ಬರ್ತಿದ್ದೆ? ಸಂಘದಿಂದ ಸನ್ಯಾಸಿ ಕೆಟ್ಟ ಅಂದ್ಬಿಟ್ಟು ಎಂತನು ಕೆಡ್ಸ್ಬಿಡ್ತದೆ, ತಿಳ್ಕೊಬಿಡು. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕಂದಾರು ಅಲ್ಲ. ತಿರ್ಗಾ ಬೊಗಳ್ತಾನೆ. ನಾನು ಹೇಳ್ದಂತೆ ಅನುಮಾನ ಪಡಪ್ಪ ಅಂತ. ಅದು ಯಾವ ಬಾಯಲ್ಲಿ ಬೊಗ್ಲಿಲ್ಲ ನೀನು? ಅದು ಯಾವ ಬಾಯಲ್ಲಿ ಬೊಗ್ಲಿ? ಮನ್ಸಲ್ವ ನೀನು? ದೈವ ನೀನು. ಹೇಳ್ತಾರದ ಅರ್ಥ ಮಾಡ್ಕೋ. ಅವಳ ಸವಾಸ ಸರಿಯಿಲ್ಲ, ಅವಳ ಜೊತೆ ಕೆಲಸ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾರದ್ ನಾನು. ಗುಲಾಮ್ ನನ್ನ ಮಗನೇ, ಅರ್ಥ ಮಾಡ್ಕೊ ನೀನು. ಯಾಕೆ ಹೇಳೋಲ್ಲ ಮಜ್ಜಿ ಅಂತ? ಅಲಕಲ ನೀನು ಆಳಾಲಿ ಅಂತ ಹೇಳಿದ್ನಲ್ಲ ನಾನು. ಅವಳ ಕೈ ಗೈಸ್ಕೊಂಡ್ ತಿನ್ಬೇಕು ಅನ್ನೋದು ದುರ್ದ್ರ ಎಲ್ಲ ಬಂದಿದ್ದ ನಿನ್ಗೆ ಗೈನಾರ್ ನನ್ನ ಮಗನೇ. ಓಲ ನಿನ್ ಕೆಲಸ ಮಾಡ್ಲ, ಅವಳ ಮನೇಲಿ ಇರು ಮುಗಿ ನೋಡ್ಕೊಂಡು ಅಂದೆ ಆಯ್ಕಿರ್ವಿಲ್ಲ. ನೀನೇ ಸರಿಲ್ಲ ಕಲ, ಅವಳನ್ನೆಲ್ಲ ಸರಿಲ್ಲ ಅನ್ನಕದ್ ನಾವು. ಅಲ್ಲ, ಅನುಭವಿಸಿ ಸುಮ್ಕಿರು. ಏನೇನೋ ವಾತಾವರಣಗಳು ಕೇಳ್ಬತ್ತಾವೆ, ಗೊತ್ತಾಯ್ತು ಸುಮ್ಕಿರಪ್ಪ. ಈಗ ಯಾಕೆ ಹೆಂಗ್ಸ್ರ ಕೈಲಿ ಗೈಸ್ಕೊಂತೀನ ನೀನ? ಗಂಡ್ಸು ಅಂದ್ರಲ್ಲ, ನೀನ್ ಕೂತ್ಕೊಳ್ಳೋದು ಮನೇಲಿ, ಅವಳು ಕೆಲ್ಸಕ್ಕೆ ಹೋಗೋದ್ಲ ಚಂದವಲ್ಲ ನೋಡೋರ್ ಲಕ್ಷಣ ಕಂಡದ. ಹೊಲಲ್ಲ ಹೊಲ. ನಾನು ಹೇಳ್ತೀನಿ ಕೇಳು ಗೋವಿಂದ, ಇನ್ನೂ ಒಂದ್ಸತಿ ಹೇಳ್ತೀನಿ. ನೀನು ಅವಳ ಕೆಲಸ ಬಿಟ್ಬಿಟ್ಟು ಬಿಡ್ಸ್ಬಿಟ್ಟು ಮನೇಲಿ ಕುಣ್ಸ್ಬಿಟ್ಟು ನೀನ್ ಹೋದೆ ನಿನ್ ಸಂಸಾರ ನೆಟ್ಕಾಯ್ತದೆ. ಇಲ್ಲ ಅಂದ್ರೆ ಮಾತ್ರ ಅದೇನ್ ಕತೆ ಅದೋ ಅದು ನನಗೆ ಗೊತ್ತಿಲ್ಲ ಕಣಪ್ಪ.
ಓಹೋ, ಸುಮ್ಮತ್ಕೋ. ಏನು ನೀನು ತಂದಾಕಿರೋಂಗೆ ಆಡ್ಬೇಡ ನೀನು. ಹಂಗಾರೆ ನನ್ಗೆ ಏದಿ ತಂದಾಕಿ ಅಲ್ವಾ? ಮನೆ ತಗೊಂಡಿಲ್ವಾ? ಎಲ್ಲ ಮಾಡಿತಿಲ್ವಾ? ಏನೋ ಕೆಟ್ಟ ಕೆಟ್ಟಗಳಿಗೆ ಹಿಂಗಾಗೋಯ್ತು, ಏನು ಮಾಡಕ್ಕದು? ನಾನು ಬೇರೆ ಕಡೆ ಹುಡುಕ್ತೇವನಿ. ಈಗ ಒಬ್ಬರೇ ಕೆಲಸ ಮಾಡಿದ್ರೆ ಸರಿ ಬಂದದ? ಮಗಿನ ಓದಿಸ್ಬೇಕು, ಚೆನ್ನಾಗಿ ಓದಿಸ್ಕೊಂಡು ಇರ್ಬೇ ಇದು ಮಾಡ್ಬೇಡ್ದ ನಮಗೆ ಅಲ್ಲ ಮಗಿನ ಜೀವನನೇ. ಅದಕ್ಕೆ ಇಬ್ರು ಕೆಲ್ಸಕ್ಕೆ ಹೋಯ್ತೀವಿ, ಇಬ್ರು ಚೆನ್ನಾಗಿ ಸಾಕ್ತೀವಿ ಮಗಿನ, ಚೆನ್ನಾಗಿ ಓದಿಸ್ತೀವಿ. ಓಹೋ, ಇದೊಳೆ ಸರಿ ಬಿಡು ನಿಂದೊಳೆಯ. ಈಗ ನಾನು ಏನು ಮಾಡ್ಬೇಕು ಅಂತ ಒದಾಡ್ಲಿ ಬಿಟ್ಟು ಹಿಂಗೆ ಚಾರ್ಜ್ ಕೊಡಕ್ಕೆ ಬಂದಿದ್ಯಾ? ನೋಡಜ್ಜಿ, ಹೇಳ್ತೇನೆ ಕೇಳ್ಕೊ, ನಾನು ಇರ್ತೀವಿ ಮೇಲೆ ನಂಗೆ ನಂಬಿಕೆ ಇದೆ. ನೀನು ಎಷ್ಟು ಹೇಳು ನಾನು ನಂಬಿಕೆ ಸುಮ್ಮನೆ ಹೋಗು ನೀನು.
ಲೋ, ಲೋ, ಸುಮಾರಾಗಿ ತಟ್ಕೊ ಕಲಿಲ್ಲ ನೀನು. ನಾನು ಹೇಳಕ್ ಬಂದಿರೋದೇನು, ನೀನ್ ಅರ್ಥ ಮಾಡ್ಕೊತಿರೋದೇನು, ಏನಂಗ್ ಬೊಗಳ್ತಾ ಇದೀ ನೀನು? ನಾನು ಏನ್ಲ ಅಂತಿದ್ದೆ ನಾನು? ಅವಳನ್ನ ಕಳ್ಸೋದ್ ಬೇಡ ಕೆಲ್ಸಕ್ಕೆ, ನೀನ್ ಕಡ್ ಕೆಲ್ಸಕ್ಕೆ ಹೋಗು, ಅವಳನ್ನ ಮನೇಲಿ ಇರ್ಸು. ಅವಳ ಸಂಘಗಳು ಸರಿಲ್ಲ, ಅವಳ ಸವಾಸಗಳು ಸರಿಲ್ಲ ಅಂತ ನಾನು ಹೇಳ್ತಾ ಇರೋದು. ಅವಳನ್ನ ಸಾಮಾನ್ಯಗಳು ಅನ್ಕೊಬಿಟ್ಟಿದ್ದಿಲ್ಲ ಕಂಬ್ರಿಯ. ಕಲಿಸ್ತಾಳೆ ಸುಮ್ನಿರ್ಲ, ಎಲ್ಲಾನು ಕಲಿಸ್ತಾಳ ಅವಳು. ನೋಡಿವೆ ಒಂದಲ್ಲ ಒಂದ್ ದಿವಸ ಗಿರ್ಚ್ಕೊ ಬತ್ತೀಯೇ, ಅಜ್ಜಿ ಹಿಂಗ ಆಗೋಯ್ತಲ್ಲ ಅಜ್ಜಿ ಅಂತ ಬತ್ತೀಯಲ್ಲ, ಬರಲ್ಲ ನಿನಗೆ ಹೊಡಿತೀನಿ ನಾನು. ಅವಳನ್ನೇನು ಕೇಳಕ್ಕಿಲ್ಲ ನಾನು, ಅವಳನ್ನೇನ ಕೇಳಂಗಿದ್ದದು.
ನಿನ್ ಮಗ ನಿನ್ ಮೊಮ್ಮಗ ತಂದಕಿಲ್ಲ ಕಣಮ್ಮ, ನಾನು ಎಲ್ಗವ ಹೋಗನೆ ಅಂತಾಳೆ. ಅಕ್ಕಿ ಕಣಮ್ಮ, ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂತಾಳೆ ಕಲೆ. ನೀನ್ ಯಾವಾಗ ತಂದಾಕ್ರ ಅವಳೆಕ್ಲೆ ಹೋದಳು? ಯಾಕೆ ಹೋದಳು? ಅವನೇನಾದ್ರು ದೂರಂಗಿದ್ದದ, ನಾವು ಏನಾದ್ರು ಮಾತಾಡಂಗಿದ್ದದ? ಅದಕ್ಕೆ ನಾಳೆ ದಿವಸಕ್ಕೆ ಬಾಯ್ ಬಡ್ಕ ಬಿಡಕಣ ಮುಂಡೆ ಮಗನೇ, ಇವತ್ತೇ ನೀನ್ ಎಚ್ಚಿಸ್ಕೋ ಅಂತ ಬುಡ್ಕತಿರೋದು ನಾನು, ಸರಿಯಾ?
ಓ, ಮುಂದೆ ಬರೋದು ಯಾರು ಗೊತ್ತಿದ್ರೆ ಪ್ರಪಂಚದಲ್ಲಿ ಯಾರು ಬದುಕಂಗೆ ಐತಿತ್ತಿಲ್ಲ. ನೀನು ಎಷ್ಟು ಹೇಳಿದ್ರು ಅಷ್ಟೇ. ನಾನು ಇರ್ತಿ ಮೇಲೆ ನಂಬಿಕೆ ಇದೆ. ಸುಮ್ಮನೆ ನೀನು ಗಂಡು ವರ್ಷ ಚೆನ್ನಾಗವ್ರಲ್ಲ ಅಂದ್ಬಿಟ್ಟು ಚಾಡಿ ತನ್ ಮಾಡ್ಕೊಂಡು ಬರ್ಬೇಡ ಬರ್ಬೇಡ ನೀನು. ನಾನು ಇರ್ತಿ ಬಗ್ಗೆ ನಂಗೆ ನಂಬಿಕೆ ಇದೆ. ಯಾರು ಏನೇ ಹೇಳ್ಬೋದು, ನಾನು ಇರ್ತಿ ಅಂತ ಹೇಳು ಅನ್ನೋದು ನನಗೆ ಗೊತ್ತು. ಸುಮ್ಮನೆ ಹೋಗು ನೀನು. ಏನೋ ಚೆನ್ನಾಗಿವಿ, ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡು. ಅದು ಬಿಟ್ಬಿಟ್ಟು ಕೇಳಿ ಬಯಸ್ಬೇಡ ನೀನು. ಅದೇನೇ ಯಾಕೆ ಸರಿ ಇಲ್ಲ ನಿಂದು. ಸುಮ್ಮನೆ ಏನೋ ಮಾತಾಡಬೇಡ ನೀನು. ಆ, ಏನೋ ಸಂಸಾರದಲ್ಲಿ ಏನೋ ಚೆನ್ನಾಗಿವಿ ಉಳಿ ಹಿಂಡಕ್ ಬರ್ಬೇಡ ನೀನು.
ಅಲ್ಲ ಕಲ, ನಾನು ನಿನ್ ಸಂಸಾರ ಹಾಳ್ ಮಾಡಕ್ ನಿಂತಿದ್ನ? ಎಷ್ಟು ದಿವ್ಸ ಬಾಪ ನೀನ್ ಎರ್ತಿ ತಂದ್ಕೊಡ್ಬೇಡ, ನಿನ್ ಮಗಿಗೆ ಮಾಡ್ಬೇಡ, ಆ ನಿನ್ ಮಗಿಗೆ ಏನು ತಗೊಳ್ಬೇಡಕಲ್ಲ, ಸ್ಕೂಲ್ ಸೇರ್ಸ್ಬೇಡಕಲ್ಲ ಅಂತ ಚಾಡಿಯ ಕೊಟ್ಟಿದ್ದಲ್ಲ ನಿನ್ಗೆ. ಇಲ್ಲ ನಿನ್ ಎರ್ತಿಗೆ ಕೊಟ್ಟಿದ್ನ, ನಿನ್ ಗಂಡಂಗೆ ಇಟ್ಬಿಡಕನವ ಅಂದ್ಬಿಟ್ಟು ನಾನು ಹೇಳ್ಕೊಡಕ್ ಹೋಗಿದ್ದ ನಿನ್ ಎರ್ತಿಗೆ. ಏನ್ ಲಾಗ್ ಬೊಗಳ್ತಾ ಇದೀಯ ನೀನು? ಏನ್ ಬೊಗಳ್ತಾ ಇದೀಯ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯೇ, ನೀನು ಸರಿಯಾದವನಕಲ್ಲ, ಪರವಾಗಿಲ್ಲ, ನೀನು ಸುಮಾರಾಗೆ ಕಲ್ತಿದ್ದೀಯೇ. ನಾನು ಏನು ಅನ್ಕೊಂಡಿದ್ದೆ ನಿನ್ನ, ನೀನು ಒಂದ್ಸಲ ಈ ಮಟ್ಟಿಗೆ ಎಲ್ಲೋ ಓಲೋ ನೀನು ಉದ್ಧಾರ ಆಗಕ್ಕಿಲ್ಲ ನೀನು ಯಾಕೆ ಹೋಯ್ತಿ ಕತ್ತು. ಆ ಪಾರ್ಟಿ ಮಾಡೋರ್ಗೆ ನೀನು ಈ ತರ ಈ ತರ ಆಡ್ತೀರ ನೀನು. ಆ ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ಏನು ಏನು ಅನ್ಕೊಂಡು ಇನ್ನುವೇ ಹನ್ನೆರಡು ಲಕ್ಷ ಖರ್ಚು ಮಾಡಿ ಎರಡು ತಿಂಗಳಾಗಿಲ್ಲ, ಆಲೆ ನಿನ್ ದುರ್ಬುದ್ಧಿ ತೋರ್ಬಿಟ್ಟದ ನೀನು. ನಾನು ಯಾಕೆ ಹೇಳ್ದೆ, ನಾನು ಯಾಕೆ ಹೇಳ್ತಿದ್ದೀನಿ, ನಾನು ಅರ್ಥ ಮಾಡ್ಕೊತಿದ್ದಿಲ್ಲ ನೀನು. ಬರೀ ನಿನ್ನಿಂದ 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 ನಿನ್ಗೆ ಮಾತಾಡ್ಕ ಮಾತಾಡ್ಕೊಂಡು ಹಿಂಗೆ ಆಡ್ತೀರ ನೀನು ಮಗ. ಅವ್ವ ಭಗವಂತಕಂತ ಹೋಗತ್ತಕ್ಕೆ ನನಗೆ ನೀನು ಈ ಥರ ಬುದ್ಧಿ ಕಲ್ತಿರೋ ನನ್ನ ಮಗ ಅಂತ ನಂಗೆ ಗೊತ್ತಿತ್ತಿಲ್ಲ. ಹೋಲ ಏನಾರು ಮಾಡ್ಕೋಗಲ್ಲ, ನಿಮ್ಮ ಸುದ್ದಿನ ಬರೋಕಿಲ್ಲ, ಹೋಗು. ನೀನು ಎರ್ತಿ ಮೇಲೆ ನೀನು ನಂಬಿಡತ್ತ, ನಾನು ಚಾಡಿಯ ಕೊಡಕ್ಕೆ.
ಓ, ಹೇಳ್ಕೊಡಕ್ಕಿಲ್ಲ ನೀನು ಹೇಳ್ಕೊಡೋ ಕೇಳೋರು ಇದ್ದಾರೆ ಇಲ್ಲಿ. ಚಾಡಿ ಮಾತಾ ಚಾಡಿ ಮಾತು ಕೇಳ್ಬಿಟ್ಟು ನಾನು ಹೇಳ್ತಿಬಿಟ್ಟು ನಿಂತ್ಕೊಳ್ಳೋಣ ಆಮೇಲೆ. ಈಗ ನಿಮ್ಮಿಂದ ಆಗಿರೋದೇ ಸಾಕು, ಹೋಗು.
ಲೋ ಲೋ ಬೇಡಕಲ್ಲ ಬೇಡ, ಹಿಂಗೆ ಮಾತಾಡಿ ನೀನು ಸುಮ್ಮನೆ ಇಲ್ಲಿ ತೋದ್ ಬೊಗ್ಳಿ ನೀನು ನಾಲ್ಕು ತಂದು ಮಡಿಕ ಬೇಡಕಲ್ಲ ನೀನು. ಸರಿಯಾಗಿ ಇಳಿಸ್ಬಿಟ್ಟನು. ನಾನು ಏನಂತ ಅಂದ್ರೆ ನೀನು ಎರ್ತಿ ಕಲ್ ಗೇಸ್ಕೊಂಡು ತಿನ್ಬೇಡ, ನೀನು ತಂದಾಕ್ಲ, ನೀನು ಗಂಡಸು ಗೃಹಸ್ಥ ಅಂತ ಹೇಳ್ತಾ ಇರೋದು. ಅರ್ಥ ಮಾಡ್ಕೊ. ಅಯ್ಯ, ನೀನು ಅರ್ಥ ಮಾಡ್ಕೊಂಡ್ರೆ ಬಿಟ್ರೆ ಎಷ್ಟಲ್ಲ ನನಗೆ, ಏನಾರು ಮಾಡ್ಕೋಗ್ಲ ನನಗೆಲ್ಲ. ನನಗೇನು ಹೇಳಿಯ ನೀನು? ಹೋಗು, ಏನಾರು ಮಾಡ್ಕೋಗು.
ಏ, ಹೋಗಜ್ಜಿ, ಮತ್ತೆ ನನಗೂ ಗೊತ್ತು ಕತೆ, ಎಲ್ಲ ಗೊತ್ತು ನನಗೆ ಕತೆ. ನನ್ನ ಹೆಂಡ್ತಿ ಮಕ್ಳು ಹೆಂಗೆ ಸಾಕ್ಬೇಕು ಅನ್ನೋದು ನಂಗೆ ಗೊತ್ತು. ಯಾರ್ಯಾರು ಹೆಂಗೆ ಹೆಂಗೆ ಮಡಿಕೋಬೇಕು ಅನ್ನೋದು ನಂಗೆ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕಣ, ಹೋಗು. ನಾನೇನು ಎಳೆ ಮಗ ಅಲ್ಲ ಕತೆ.
ಸರಿ ಬಿಡ್ಲೆ, ಸರಿ ಬಿಡ್ಲೆ, ಇನ್ಮೇಲೆ ನಿನ್ಗೇನು ಹೇಳಕ್ ಬಂದ್ರೆ ನೀನು ಯಾಕಡೆ ಬಿಚ್ಚಿಸ್ಕೊಂಡು ನಂಗೆ ಹೊಡಿ, ಸರಿಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.